ಇನ್ನು ಬೆಳಗಾವಿಗೆ ಯಾರಿಗೆ ಟಿಕೆಟ್ ಕೊಡ್ತಾರೆ ಬಿಜೆಪಿಯಿಂದ? ಯಾಕಂದರೆ ಜಗದೀಶ್ ಶೆಟ್ಟರ್ ಅವರ ಹೆಸರು ಫೈನಲ್ ಆಗಿತ್ತು, ಆದರೆ ಎಲ್ಲೋ ಒಂದು ಕಡೆಗೆ ಒಳಗಿಂದೊಳಗೆ ವಿರೋಧ ವ್ಯಕ್ತವಾಗ್ತಾ ಇದೆ ಅಂತ. ಯಾರಿಗೆ ಟಿಕೆಟ್ ಸಿಗುತ್ತೆ ಹಾಗಾದರೆ? ಜಗದೀಶ್ ಶೆಟ್ಟರ್ ಅವ್ರನ್ನೇ ಕಣಕ್ಕಿಳಿಸ್ತಾರಾ ಅಥವಾ ಬೇರೆ ಯಾರನ್ನಾದರೂ ನೋಡ್ತಾರಾ? ಇನ್ನು ಉತ್ತರ ಕನ್ನಡ ಕ್ಷೇತ್ರದಿಂದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರ ಹೆಸರು ಕೇಳಿ ಬರ್ತಾ ಇದೆ. ಚಿತ್ರದುರ್ಗದಿಂದ ಗೋವಿಂದ ಕಾರಜೋಳ ಅವರ ಹೆಸರು ಚರ್ಚೆಯಲ್ಲಿದೆ. ಫೈನಲಿ ಗೋವಿಂದ ಕಾರಜೋಳ ಅವರೇ ಬಂದರೂ ಆಶ್ಚರ್ಯ ಇಲ್ಲ. ರಾಯಚೂರು ಕ್ಷೇತ್ರವನ್ನ ಇನ್ನೂ ಕೂಡ ಅಂತಿಮಗೊಳಿಸಿಲ್ಲ. ರಾಯಚೂರಿನಲ್ಲಿ ಕುಮಾರ್ ನಾಯಕ್ ಸ್ಪರ್ಧೆಗಿಳಿತಾ ಇದ್ದಾರೆ ಕಾಂಗ್ರೆಸ್ಸಿಂದ. ಬಿಜೆಪಿಯಿಂದ ಯಾರು? ಬನ್ನಿ, ಹರೀಶ್ ನಮ್ಮ ಜೊತೆಗೆ ಸಂಪರ್ಕದಲ್ಲಿದ್ದಾರೆ. ಹರೀಶ್, ನಾವು ಈ ಬಿಜೆಪಿಯ ಕಸರತ್ತನ್ನು ನೋಡ್ತಾ ಇದ್ವಿ. ಯಾಕೋ ಬಿಜೆಪಿದು ಕೂಡ ಬಗೆಹರಿಯುವಂಥ ಲಕ್ಷಣಗಳು ಕಾಣ್ತಾ ಇಲ್ಲ ನೋಡಿ. ಜಗದೀಶ್ ಶೆಟ್ಟರ್ ಪಕ್ಷ ಬಿಟ್ಟು ಹೋಗಿದ್ರು, ಪಕ್ಷಕ್ಕೆ ವಾಪಸ್ ಬಂದರು. ಅದಾದ್ಮೇಲಿಂದ ಏನು ಅಂದ್ರೆ ಅವ್ರಿಗೊಂದು ಆಶ್ವಾಸನೆ ಕೊಟ್ಟೆ ಕರ್ಕೊಂಬಂದಿದ್ರು. ಅದೆಲ್ಲ ಪ್ರಶ್ನೆ ಬೇರೆ. ಅವರು ಅವರು ನೀವು ಧಾರವಾಡದ ಕೇಳಿದ್ರು, ಅವ್ರು ಕೊಡಲ್ಲ ಅಂದಿದ್ದಾಯಿತು. ಇನ್ನು ಹಾವೇರಿ ಆಗಲ್ಲ ಅಂತಂದಿದ್ದಾಯಿತು. ಇನ್ನೇನು ಬೆಳಗಾವಿ, ಬೆಳಗಾವಿನಲ್ಲಿ ಮನಸ್ಸಿಲ್ದೇ ಅವ್ರು ನಿಂತ್ಕೋಬೇಕು ಅಂತ ನಿರ್ಧಾರ ಮಾಡಿದ್ರು. ಆದರೆ ಅಲ್ಲೂ ಕೂಡ ವಿರೋಧ ವ್ಯಕ್ತ ಆಗ್ತಾ ಇದೆ. ಈ ರೀತಿ ಹಲವಾರು ಕ್ಷೇತ್ರಗಳಿವೆ. ಇದನ್ನು ಇದನ್ನು ಹೆಂಗೆ ಬಗೆಹರಿಸ್ತಾ ಇದೆ ಬಿಜೆಪಿ ಅಂತ?
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ ಮೂವತ್ತು ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ eight zero triple eight three seven triple zero.
ಹೌದು ರಂಗನಾಥ್, ಈಗ ಜಗದೀಶ್ ಶೆಟ್ಟರ್ ಅವರು ಹುಬ್ಳಿಯಿಂದ ಬೆಳಗಾವಿಗೆ ಬರೋದಕ್ಕೆ ಬೆಳಗಾವಿ ಸ್ಥಳೀಯ ನಾಯಕರು ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ಹುಬ್ಳಿಯಿಂದ ಬಂದವರಿಗೆ ಯಾಕೆ ಟಿಕೆಟ್ ಕೊಡಬೇಕು, ನಮ್ಮಲ್ಲೂ ಕೂಡ ಅಭ್ಯರ್ಥಿಗಳು ಸಮರ್ಥ ಅಭ್ಯರ್ಥಿಗಳಿದ್ದಾರೆ, ಅವರನ್ನ ಗುರುತಿಸಿ ಅವರಿಗೆ ಟಿಕೆಟ್ ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸ್ಥಳೀಯ ಬೆಳಗಾವಿಯ ಬಿಜೆಪಿ ನಾಯಕರುಗಳು ಒತ್ತಡವನ್ನು ಹೇರ್ತಾ ಇದ್ದಾರೆ. ಮತ್ತೆ ಬೆಳಗಾವಿ ರಾಜಕಾರಣ ಅಂತಂದ್ರೆ ಎಲ್ಲಾ ಪಕ್ಷದ ಎಲ್ಲಾ ಸ್ನೇಹಿತರುಗಳು ಅಲ್ಲಿ ಚೆನ್ನಾಗಿರ್ತಾರೆ. ಒಂದ್ ವೇಳೆ ಜಗದೀಶ್ ಶೆಟ್ಟರ್ ಬಂದಿದ್ದೇ ಆದಲ್ಲಿ ಬಿಜೆಪಿಯವರು ಕಾಂಗ್ರೆಸ್ ಜೊತೆಗೆ ಕೈ ಜೋಡಿಸುವಂತಹ ಸಾಧ್ಯತೆ ಇರುತ್ತೆ. ಅದನ್ನು ಕೂಡ ಹೈಕಮಾಂಡ್ ಎಚ್ಚರಿಕೆಯಿಂದ ಗಮನಿಸ್ತಾ ಇದೆ. ಆ ಮತ್ತೆ ಅಲ್ಲಿನ ಸ್ಥಳೀಯ ನಾಯಕರುಗಳಿಗೂ ಕೂಡ ಸೂಚನೆಯನ್ನ ಕೊಡ್ತಾ ಇದೆ. ಒಂದ್ ವೇಳೆ ಜಗದೀಶ್ ಶೆಟ್ಟರ್ ಅವರೇ ಫೈನಲ್ ಆದ್ರೆ ಅವರಿಗೆ ಎಲ್ಲರೂ ಸಹ ಸಾಥ್ ಕೊಡಬೇಕು, ಅವ್ರನ್ನ ಗೆಲ್ಲಿಸ್ಕೊಂಡು ಬರಬೇಕು ಅನ್ನುವಂತ ನಿಟ್ಟಿನಲ್ಲಿ. ಆದ್ರೂ ಕೂಡ ಅಸಮಾಧಾನದ ಹೊಗೆ ಆಡ್ತಾ ಇದೆ. ನಿನ್ನೆ ನಡೆದಿರ್ತಕ್ಕಂಥ ಚರ್ಚೆ ಪ್ರಕಾರ ಜಗದೀಶ್ ಶೆಟ್ಟರ್ ಅವರಿಗೆ ಫೈನಲ್ ಆಗುವಂತ ಸಾಧ್ಯತೆ ಇದೆ. ಯಾಕಂದ್ರೆ ಅವ್ರನ್ನ ಕಾಂಗ್ರೆಸ್ ಇಂದ ಮತ್ತೆ ಕರ್ಕೊಂಡು ಬರಬೇಕಾದಂತ ಸಂದರ್ಭದಲ್ಲಿ ಒಂದಷ್ಟು ಅಶೂರೆನ್ಸ್ ಅನ್ನ ಬಿಜೆಪಿ ಹೈಕಮಾಂಡ್ ಕೊಟ್ಟಿತ್ತು, ಅದನ್ನ ಪಾಲಿಸಲೇಬೇಕಾಗುತ್ತೆ. ಹಾಗಾಗಿ ಜಗದೀಶ್ ಶೆಟ್ಟರ್ ಅವರಿಗೆ ಬೆಳಗಾವಿ ಕೊಡ್ಲೇಬೇಕಾದಂತ ಅನಿವಾರ್ಯ ಸ್ಥಿತಿ ಈಗ ಎದುರಾಗಿರುವಂತದ್ದು. ಇನ್ನ ರಾಯಚೂರಿನಲ್ಲೂ ಕೂಡ ಸಾಕಷ್ಟು ಬಿಕ್ಕಟ್ಟಿದೆ. ಯಾಕಂತಂದ್ರೆ ಬಿ ವಿ ನಾಯಕ್ ಅವ್ರನ್ನ ಕರ್ಕೊಂಡು ಬರ್ಬೇಕು, ಬಿ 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 ವಿ ನಾಯಕ್ ಅವ್ರಿಗೆ ಟಿಕೆಟ್ ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಒತ್ತಡ ಹೆಚ್ಚಾಗ್ತಾ ಇದೆ.
ಓಕೆ,
ಆದ್ರೆ ಬಿಜೆಪಿಯ ಬಿಜೆಪಿಯ ಸ್ಥಳೀಯ ಶಾಸಕರೇನಿದ್ದಾರೆ ಅವರು ವಿರೋಧ ವ್ಯಕ್ತಪಡಿಸಿದ್ದಾರೆ. ಅದ್ರ ಜೊತೆಗೆ ಜೆ ಡಿ ಎಸ್ ನ ಶಾಸಕರೇನಿದ್ದಾರೆ ಅವರು ಕೂಡ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ಬಿ ವಿ ನಾಯಕ್ಗೆ ಟಿಕೆಟ್ ಕೊಡಬಾರ್ದು, ಈಗ ರಾಜಾ ಅಮರೇಶ್ ನಾಯಕ್ ಏನಿದ್ದಾರೆ ಅವರಿಗೆ ಟಿಕೆಟ್ ಕೊಡಿ, ನಾವು ಅವರಿಗೆ ಕೆಲಸ ಮಾಡ್ತೀವಿ ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ.
ಎಸ್,
ಈ ತರ ಗೊಂದಲಗಳಿರ್ತಕ್ಕಂಥದ್ದು ರಂಗನಾಥ.
ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ.